ನಮಸ್ಕಾರ ನನ್ನ ಪ್ರೀತಿಯ ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಏನಪ್ಪ ವಿಡಿಯೋ ಅಂದರೆ, ಈಗ ಯಾರ್ಯಾರಿಗೆ ಮಕ್ಕಳಾದಮೇಲೆ ಹೊಟ್ಟೆ ಬಂದಿರುತ್ತೆ ಹೆಣ್ಮಕ್ಳಿಗೆ, ಸಿಸೇರಿಯನ್ ಆದಮೇಲೆ ಆಲ್ಮೋಸ್ಟ್ ಎಲ್ಲರಿಗೂ ಹೊಟ್ಟೆ ಬಂದಿರುತ್ತಲ್ವಾ. ಈಗ ನಾವು ದಪ್ಪ ಇದ್ದೀವಿ, ಹೊಟ್ಟೆ ಬಂದೈತೆ, ಸಣ್ಣ ಆಗಬೇಕು ಅಂದರೆ ಬಾಡಿ ಸಣ್ಣ ಆಗಬಾರ್ದು, ಹೊಟ್ಟೆ ಮಾತ್ರ ಕರಗಬೇಕು ಅಂತ ಇದ್ದರೆ ಅವ್ರಿಗೊಂದು ಒಂದೊಳ್ಳೆ ಟಿಪ್ಸ್ ಹೇಳ್ತಾ ಇದ್ದೀನಿ. ನಿಮ್ಮ ಮನೇಲಿ ಇದ್ದಿದ್ರೆ ಖಂಡಿತ ಇದನ್ನು ಯೂಸ್ ಮಾಡಿ, ಖಂಡಿತ ಹೊಟ್ಟೆ ಕರಗುತ್ತೆ. ಏನಪ್ಪ ಅದು, ಏನದು ಅಂದರೆ ನೋಡ್ರಿ, ಈ ಥರ ಒಂದು ಆನ್ಲೈನಲ್ಲಿ ಸಿಗುತ್ತೆ, ನೋಡ್ತಾ ಇದ್ದೀರಾ ನೋಡಿ. ಸಿಸರಿನ್ ಆಗಿ ಒಂದೆರಡು ವರ್ಷ ಕಂಪಲ್ಸರಿ ಆಗಿರೋರು ಮಾಡಿ, ಏಕೆಂದರೆ ಸಿಸರಿನ್ ಆಗಿದ ತಕ್ಷಣವೇ ನಮ್ಗೆ ಹೊಟ್ಟೆ ಕರಗಬೇಕಪ್ಪ ಬರಬಾರ್ದು ಅಂತ ಮಾಡೋಕ್ಕೆ ಹೋಗ್ಬಾರ್ದು. ಯಾರ್ಯಾರಿಗೆ ಮಕ್ಕಳಾಗಿ ಒಂದೆರಡು ವರ್ಷ, ಒಂದು ವರ್ಷದ ಮೇಲೆ, ಒಂದೂವರೆ ವರ್ಷದ ಮೇಲೆ ಆಗಿದೆ, ಅವ್ರಿಗೆ ಹೊಟ್ಟೆ ಬಂದೈತೆ, ನಾನು ಹೊಟ್ಟೆ ಮಾತ್ರ ಕರಗಿಸ್ಕೋಬೇಕು, ಬಾಡಿ ಮಾತ್ರ ತುಂಬ ದಪ್ಪ ಐತೆ, ನಾನು ಹೊಟ್ಟೆ ಕರಗಬೇಕು ಅಂತೀರ ನೋಡಿ, ಅವರು ಇದನ್ನು ಆನ್ಲೈನಲ್ಲಿ ತರಿಸ್ಕೊಂಡು ಇದರಲ್ಲಿ ಎಕ್ಸಸೈಸ್ ಮಾಡಿದರೆ ಖಂಡಿತವಾಗ್ಲೂ ಹೊಟ್ಟೆ ಅಂದರೆ ಟಮ್ಮಿ ಫ್ಯಾಟ್ ಇದೆ ನೋಡಿ, ಇದು ಫ್ಯಾಟ್ ಇರುತ್ತೆ ನೋಡಿ, ಹೊಟ್ಟೆ ಹತ್ರ ಫ್ಯಾಟ್ ಇರುತ್ತೆ ನೋಡಿ, ಅದು ಖಂಡಿತ ಕರಗುತ್ತೆ. ಇದು ನಾನು ಯೂ ಒಂದು ಒಂದು ಏಳು ವರ್ಷದಿಂದ ಯೂಸ್ ಮಾಡ್ತಿದ್ದೀನಿ, ಹೊಟ್ಟೆ ಖಂಡಿತವಾಗ್ಲೂ ಕರಗುತ್ತೆ. ಇದರಲ್ಲಿ ಹೆಂಗೆ ಮಾಡೋದು ಅಂತ ನೋಡೋಣ ಬನ್ನಿ. ಏನು ಕಷ್ಟ ಅನ್ಸಲ್ಲ, ಫಸ್ಟ್ ಫಸ್ಟ್ ಈಸಿಯಾಗಿ ಹಿಂಗೆ ಮಾಡ್ಕೊಂಡು ಹೋಗೋದು ನೋಡಿ. ಆಮೇಲೆ ಒಂದು ಸ್ವಲ್ಪ ಜೋರಾಗಿ ಮಾಡೋದು, ಈ ಫ್ಯಾಟು ಕಡಿಮೆ ಆಗ್ತಾ ಬರುತ್ತೆ, ತುಂಬ ಯೂಸ್ ಆಗುತ್ತೆ ಇದರಲ್ಲಿ. ನೋಡಿ ಈ ಥರ ಸಿಗುತ್ತೆ, ಈ ಥರ ಇದು ರೌಂಡ್ ಆಗುತ್ತೆ. ಇದು ಚುಕ್ಕಿ ಚುಕ್ಕಿ ಇರೋದ್ರಿಂದ ಬಿ ಪಿ ಶುಗರ್ ಎಲ್ಲ ಕಂಟ್ರೋಲ್ ಆಗುತ್ತೆ ಅಂತ ಹೇಳ್ತಾರೆ. ಪ್ರೆಷರ್ ಕಡಿಮೆ, ಏನೇ ಟೆನ್ಷನ್ ಇದ್ರೂ ಸಹ ಕಡಿಮೆ ಆಗುತ್ತೆ ಅಂತಾರೆ. ಹೇಗಪ್ಪ ಮಾಡೋದು ಅಂದರೆ ನಿಧಾನಕ್ಕೆ ಮೊದಲು ಕಾಲಿಡೋಣ ಫಸ್ಟು. ನೋಡಿ, ಸುಮ್ಮನೆ ಸಿಂಪಲ್ಲಾಗಿ ಹಿಂಗೆ ರೊಟೇಟ್ ಆಗುತ್ತಿದ್ದು ನೋಡಿ. ಕೈಯು ಅಷ್ಟೇ, ಕೈನೂ ಹಿಂಗೆ ಆಡಿಸಿದ್ರೆ ಕೈಯಲ್ಲಿರೋ ಫ್ಯಾಟು ಸಹ ಕಡಿಮೆ ಆಗ್ತಾ ಬರುತ್ತೆ ನೋಡಿ. ಸಿಂಪಲ್ಲಾಗಿ ಹಿಂಗೆ ಒಂದು ಡೈಲಿ ಒಂದು ಹತ್ತು ನಿಮಿಷ ಮಾಡಿದರೆ ಒಂದು ಎಕ್ಸಸೈಸ್ ಇದರಲ್ಲಿ ಹಿಂಗೆ ಮಾಡ್ಬೋದು ನೋಡಿ. ಹಿಂಗೆ ರೊಟೇಟ್ ಆಗುತ್ತೆ ನೋಡಿ, ಆವಾಗ ಈ ಫ್ಯಾಟು, ಹೊಟ್ಟೆ ಫ್ಯಾಟು ಕಡಿಮೆ ಆಗುತ್ತೆ ನೋಡಿ. ಈ ಚೇರ್ ಇಟ್ಕೊಂಡ್ಬಿಟ್ಟು ಹಿಂಗೆ ಮಾಡ್ತಾ ಬರುತ್ತೆ. ಹಿಂಗೆ ಬಗ್ಗಿ ಮಾಡ್ ಮಾಡೋದ್ರಿಂದ ಇದು ಹೊಟ್ಟೆ ಫ್ಯಾಟು ಕಡಿಮೆ ಆಗುತ್ತೆ, ಮತ್ತು ಸೈಡ್ ಫ್ಯಾಟು ಸಹ ಕಡಿಮೆ ಆಗ್ತಾ ಬರುತ್ತೆ. ನೋಡ್ತಾ ಇದ್ದೀರಾ ನೋಡಿ. ನಂತರ ಇನ್ನೊಂದು ಸ್ಟೆಪ್ ಇದೆ, ಅದನ್ನು ತೋರಿಸ್ತೀನಿ. ಇನ್ನೊಂದು ಎಕ್ಸಸೈಸು, ಈಗ ನಿಮಗೆ ಸ್ಟಾರ್ಟಿಂಗ್ಗೆ ಅವೆಲ್ಲ ಮಾಡೋಕ್ಕಾಗಲ್ಲ, ನಂಗೆ ಏನಾದ್ರು ಸಪೋರ್ಟಿವ್ ಆಗಿರಬೇಕು ಅಂದರೆ ಈ ಥರ ಒಂದು ಗೋಡೆ ಹಿಡ್ಕೊಂಬಿಡಿ. ಗೋಡೆ ಹಿಡ್ಕೊಂಡು ಹಿಂಗೆ ತಿರುಗಬೇಕು.
ಫಸ್ಟು ನಿಧಾನಕ್ಕೆ ತಿರುಗಿ, ಆಮೇಲೆ ಆಮೇಲೆ ಜೋರಾಗಿ ತಿರ್ಗೋದು ಪ್ರಾಕ್ಟೀಸ್ ಮಾಡಿ. ಫಸ್ಟ್ ಮೇನ್ ಹಿಂಗೆ ಮಾಡೋದೇ ವಾಸಿ ಹಿಂಗೆ. ಇದನ್ನು ಮಾಡ್ತಾ ಬಂದರೆ ಖಂಡಿತವಾಗ್ಲೂ ಹೊಟ್ಟೆ ಫ್ಯಾಟು ಕಡಿಮೆ ಆಗುತ್ತೆ. ನೋಡಿ ಇದು ಯಾವ ಥರ ರೋಲ್ ಆಗುತ್ತೆ ನೋಡಿ, ಫುಲ್ಲು ರೋಲ್ ಆಗುತ್ತೆ. ಹಾಗಾಗಿ ನೀಟಾಗಿ ನಿಧಾನಕ್ಕೆ ಸ್ಟಾರ್ಟಿಂಗ್ಗೆ ಬರ್ದಲೇ ಇರೋರು ನಿಧಾನಕ್ಕೆ ನೋಡ್ಕೊಂಡು ನೋಡ್ಕೊಂಡು ಇದನ್ನು ಮಾಡಿ ಖಂಡಿತವಾಗ್ಲೂ ಹೊಟ್ಟೆ ಫ್ಯಾಟು ಕಡಿಮೆ ಆಗುತ್ತೆ. ವಿಡಿಯೋ ಸ್ಟಾರ್ಟಿಂಗ್ ಮಾಡಿದಾಗ ಹೊಟ್ಟೆ ಎಲ್ಲ ನೋವಾಗುತ್ತೆ. ಇದೇನಪ್ಪ ಹೊಟ್ಟೆ ಎಲ್ಲ ನೋವಾಗ್ತೈತೆ ಅಂತ ಸ್ಟಾಪ್ ಮಾಡಬಾರ್ದು, ಕಂಟಿನ್ಯೂಯಸ್ ಆಗಿ ಮಾಡ್ತಾ ಬನ್ನಿ. ಫಸ್ಟ್ ದಿನ ಹೊಟ್ಟೆ ನೋವುತ್ತೆ, ಆಮೇಲೆ ಆಮೇಲೆ ಅದೇ ಸರಿ ಹೋಗುತ್ತೆ. ಏಕೆಂದರೆ ಹಿಂಗೆ ಇದು ಮಾಡಿರ್ತೀವಿ ನೋಡಿ, ಹಿಂಗೆ ತಿರ್ಸಿರ್ತೀವಿ ನೋಡಿ, ಅವಾಗ ಹೊಟ್ಟೆ ಸೈಡಲ್ಲೆಲ್ಲ ಪೇಯ್ನ್ ಆಗಿಬಿಡುತ್ತೆ ಫಸ್ಟ್ ಡೇ. ಹಾಗಾಗಿ ಆಮೇಲೆ ಯಾವುದೇ ಕಾರಣಕ್ಕೂ ಯಾವ್ದಾದ್ರು ಆಪ್ರೇಷನ್ ಆಗಿರೋರು, ರೀಸೆಂಟಾಗಿ ಆಪ್ರೇಷನ್ ಆಗೈತೆ, ರೀಸೆಂಟಾಗಿ ಸಿಸರಿನ್ ಆಗೈತೆ, ಆಮೇಲೆ ಹೊಟ್ಟೆದೇನಾದ್ರು ಪ್ರಾಬ್ಲಮ್ ಐತೆ, ಇಂಥವ್ರು ಯಾರೂ ಇದನ್ನು ಮಾಡಬೇಡ್ರಿ. ಒಂದು ಏನೂ ಪ್ರಾಬ್ಲಮ್ ಇಲ್ಲ ನನಗೆ, ಹೊಟ್ಟೆ ಮಾತ್ರ ಕರಗಿಸ್ಕೋಬೇಕು, ಪಾಪವಾಗಿ ಒಂದು ಎರಡು ಮೂರು ವರ್ಷ ಆಗೈತೆ ಅನ್ನೋರು ಮಾತ್ರ ಇದನ್ನು ಮಾಡಿ. ಏಕೆಂದರೆ ಏನಾರ ಮಾಡಿಬಿಟ್ಟು ವಿಡಿಯೋ ನೋಡಿ ಮಾಡ್ದು ಅನ್ನೋದು ಬೇರೆ. ಏನು ಪ್ರಾಬ್ಲಮ್ ಇಲ್ಲ ನಮಗೆ ಹೊಟ್ಟೆದು, ಆರಾಮ್ಸೆ ಇದ್ದೀವಿ, ಬಟ್ ಹೊಟ್ಟೆ ಒಂದು ಕಡಿಮೆ ಆಗಬೇಕು ಅನ್ನೋರು ಇದನ್ನು ಟ್ರೈ ಮಾಡ್ಬೋದು. ಎಕ್ಸ್ಪೆಷಲಿ ಹೆಣ್ಮಕ್ಳಿಗೆ ಮಾತ್ರ. ಏಕೆಂದರೆ ಒಬ್ಬೊಬ್ಬರಿಗೆ ನಾವೀಗ ಟ್ರೈ ಮಾಡಿರೋದು ಹೆಣ್ಮಕ್ಳಲ್ವ, ಹಂಗಾಗಿ ಗಂಡು ಮಕ್ಕಳಿಗೆ ಬರಲ್ಲ ಇದು. ಹೆಣ್ಮಕ್ಳು ಟ್ರೈ ಮಾಡಿ ನೋಡಿ, ಗಂಡು ಮಕ್ಳಿಗೂ ಮಾಡ್ಬೋದು ಅನಿಸುತ್ತೆ. ಆದರೆ ಅವ್ರವ್ರ ಬಾಡಿ ಮೇಲೆ ಡಿಪೆಂಡ್ ಆಗುತ್ತೆ. ಏನಾದರೂ ಪ್ರಾಬ್ಲಮ್ ಇದ್ದರೆ ಪೇಯ್ನ್ ಆಗೋದು, ಹೊಟ್ಟೆದು ಎಲ್ಲ ಆಗುತ್ತೆ ನೋಡಿ. ಹಾಗಾಗಿ ಹೆಣ್ಮಕ್ಳು ಆರಾಮ್ಸೆ ಮಾಡ್ಬೋದು. ಫಸ್ಟ್ ನೀವು ತರ್ಸ್ಕೊಂಡು ನೋಡಿ, ಅವಾಗ ನಿಮಗೆ ಗೊತ್ತಾಗುತ್ತೆ. ಖಂಡಿತ ಇದ್ರ ಈ ಎಕ್ಸಸೈಸ್ ಇದ್ರಲ್ಲಿ ಮಾಡಿದರೆ ಹೊಟ್ಟೆ ಕಡಿಮೆ ಆಗುತ್ತೆ. ಹೊಟ್ಟೆ ಫ್ಯಾಟ್ ಇರೋರು ಸ್ವಲ್ಪ ಬತ್ತಾ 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 ಹೊಟ್ಟೆ ಕಡಿಮೆ ಆಗುತ್ತೆ. ಹಾಗಾಗಿ ನೋಡಿ, ತರ್ಸ್ಕೊಳ್ಳಿ. ಫ್ಲಿಪ್ಕಾರ್ಟು, ಮೀಶೋ ಎಲ್ಲ ಕಡೆ ಸಿಗುತ್ತೆ. ಎಕ್ಸಿಬಿಷನ್ ಹಾಕಿರ್ತಾರೆ ನೋಡಿ, ಅಲ್ಲಿ ಕ್ವಾಲಿಟಿ ತುಂಬ ಚೆನ್ನಾಗಿರೋದು ಸಿಗುತ್ತೆ. ಮೀಶೋದಲ್ಲಿ ಸ್ವಲ್ಪ ಲೈಟ್ ವೆಯ್ಟ್ ಆಗಿರುತ್ತೆ, ಆದರೂ ಚೆನ್ನಾಗಿ. ಯಾರ್ಯಾರಿಗೆ ಈ ವಿಡಿಯೋ ಯೂಸ್ಫುಲ್ ಅನ್ನಿಸ್ತು, ಇಷ್ಟ ಆಯಿತು, ಲೈಕ್ ಕೊಟ್ಟು ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಒಂದು ತಿಂಗಳು ಯೂಸ್ ಮಾಡಿ ನೋಡಿ, ಅವಾಗ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಅವಾಗ ನೀವೇ ಕಾಮೆಂಟ್ ಮಾಡಿ ಏನು ರಿಸಲ್ಟ್ ಬಂತು ಅಂತ. ಇಷ್ಟ ಆದರೆ ಗೊತ್ತು ತಾನೇ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದಂತೂ ಮರಿಬೇಡಿ. ನಮ್ಮ ಅನುಭವನ ಒಂದು ಶೇರ್ ಮಾಡಿದ್ದೀನಿ ಅಷ್ಟೇ. ನಮಗೆ ಏನು ಇದರಿಂದ ಯೂಸ್ ಆಯಿತು ಅಂತ ಒಂದು ಅನ್ ಅನುಭವನ ಶೇರ್ ಮಾಡಿದ್ದೀನಿ. ಪ್ರತಿಯೊಬ್ಬರಿಗೂ ಯೂಸ್ ಆಗುತ್ತಿದೆ ಹೆಣ್ಮಕ್ಳಿಗೆ. ಯಾರ್ಯಾರಿಗೆ ಹೊಟ್ಟೆ ಬಂದೈತೆ, ಹೊಟ್ಟೆ ಕರಗಿಸ್ಕೋಬೇಕು ಅಂತ ಅಂದ್ಕೊಂಡಿದ್ದೀರಾ ಅವರಿಗೆ ಒಂದ್ಸರಿ ಯೂಸ್ ಮಾಡಿ ನೋಡಿ. ಫಸ್ಟು ಸ್ಟಾರ್ಟಿಂಗೇ ಫಾಸ್ಟಾಗಿ ಮಾಡೋಕ್ಕೆ ಹೋಗಬೇಡಿ. ಮೊದಲು ಒಂದು ಐದು ನಿಮಿಷ ಫಸ್ಟ್ ಡೇ ತಂದಾಗ ನಿಧಾನಕ್ಕೆ ಒಂದು ಐದು ನಿಮಿಷ ಮಾಡಿ. ಆಮೇಲೆ ಆಮೇಲೆ ನಿಮಗೇನು ಏನು ಅನ್ನಿಸ್ತಿಲ್ಲ, ಸ್ವಲ್ಪ ಫಸ್ಟೇ ಪೇಯ್ನ್ ಆಗೇ ಆಗುತ್ತೆ. ಯಾವುದೇ ಎಕ್ಸಸೈಸ್ ನಾವು ಸ್ಟಾರ್ಟಿಂಗ್ ಮಾಡಿದಾಗ ಪೇಯ್ನ್ ಬಂದೇ ಬರುತ್ತೆ. ಎಕ್ಸಸೈಸ್ ಆಗಲಿ, ಆಮೇಲೆ ಯಾವ್ದಾದ್ರು ಯೋಗ ಮಾಡೋದಾಗಲಿ, ಎಲ್ಲ ಸ್ಟಾರ್ಟಿಂಗ್ ಯಾವುದೇ ಮಾಡಿರೂ ನಮಗೆ ಬಾಡಿ ಪೇಯ್ನ್ ಆಗೇ ಆಗುತ್ತೆ. ಇದು ಆ ಥರ ಪೇಯ್ನ್ ಆಗುತ್ತೆ.
ಕ್ರಮೇಣ ಕಡಿಮೆ ಆಗ್ತಾ ಬರುತ್ತೆ. ಇಲ್ಲ ನಮಗೆ ಮಾಡ್ತಾ ಮಾಡ್ತಾ ತುಂಬ ಜಾಸ್ತಿ ಪೇಯ್ನ್ ಆಗ್ತಿದೆ ಅಂದಾಗ ನಿಲ್ಲಿಸ್ಬಿಡಿ. ಇಲ್ಲ ನಮಗೇನು ಪೇಯ್ನ್ ಇಲ್ಲ ಸೆಟ್ ಆಯಿತು ಅಂದಾಗ ಕಂಟಿನ್ಯೂಸ್ ಆಗಿ ಮಾಡಿ, ಹೊಟ್ಟೆ ಕರಗುತ್ತೆ ಅಂತ ನನ್ನ ಅನಿಸಿಕೆ. ವಿಡಿಯೋ ಇಷ್ಟ ಆದರೆ ಗೊತ್ತು ತಾನೆ, ಲೈಕ್ ಮಾಡಿ. ಬಾಯ್ ಬಾಯ್.